ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ L T L K starter ಮಾಡಲು ಬಂದ್ಬಿಟ್ಟು M U G twenty H ಅಂದ್ಬಿಟ್ಟು. ಈ ಆಟೋ ಸ್ವಿಚ್ಚಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂದರೆ ಆಟೋ ಸ್ವಿಚ್ಚು ವರ್ಕ್ ಆಗ್ತಾಯಿಲ್ಲ. ಆದರೆ ಇದರಲ್ಲಿ auto switch with preventer with star delta timer ಮೂರು ಒಟ್ಟಿಗೆ ಇರುತ್ತೆ. ಅದರಲ್ಲಿ ಯಾವ್ದು ವರ್ಕ್ ಆಗ್ತಾಯಿಲ್ಲ ಅಂದರೆ ಆಟೋ ಸ್ವಿಚ್ಚು. ನೋಡ್ಬೋದು ಫ್ರೆಂಡ್ಸ್, ಆ ಗ್ರೀನ್ ಕಲರ್ ಲೈಟು ಆಟೋ ಸ್ವಿಚ್ಚಲ್ಲಿ ಬ್ಲಿಂಕ್ ಆನ್ ಬ್ಲಿಂಕ್ ಆದರೆ ಈ ಆಟೋ ಸ್ವಿಚ್ ಎತ್ಕೊಳ್ಳಲ್ಲ. ನಮ್ಮ ರೈತರು ಈ ರೀತಿ ಪ್ರಾಬ್ಲಮ್ ಆಗಿರೋದ್ರಿಂದ ಆಟೋ ಸ್ವಿಚ್ ಹೋಗಿದೆ ಅಂದ್ಬಿಟ್ಟು ಹೊಸ ಆಟೋ ಸ್ವಿಚ್ ತಗೊಬಂದು ಸೇರಿಸಿದ್ದಾರೆ. ಆದರೆ ಸೇಮ್ ಪ್ರಾಬ್ಲಮ್ ಇದೆ. ಹಾಗಾದರೆ ಈ ಆಟೋ ಸ್ವಿಚ್ಚು ಏನು ಪ್ರಾಬ್ಲಮ್ ಆಗಿದೆ? ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ರೀತಿ auto switch green colour light blink and blink ಆಗೋಕ್ಕೆ ಏನಪ್ಪ ಕಾರಣ ಅಂದರೆ ಆರ್ ವೈ ಬಿ ಕರೆಂಟು ಕರೆಕ್ಟಾಗಿ ಪಾಸ್ ಆಗಿಲ್ಲ. ಮೇನ್ಸ್ ವೈರ್ನ ಚೇಂಜ್ ಮಾಡಿಬಿಟ್ಟು ಫ್ಯೂಸ್ ಆಗದಕ್ಕೆ ಯಾವ ರೀತಿ ಆಟೋ ಸ್ವಿಚ್ಚಲ್ಲಿ ಗ್ರೀನ್ ಕಲರ್ ಲೈಟು ಹತ್ಕೊಂಡಿದೆ ಅಂದ್ಬಿಟ್ಟು ನೋಡ್ಬೋದು. ಇವಾಗ ಆಟೋ ಆನ್ ಮಾಡಿದ್ದೀನಿ, ಸ್ಟಾರ್ ಆಗಿ ಡೆಲ್ಟಾ ಆಗೋಕ್ಕೆ ಟೈಮ್ ಹಿಡಿಯುತ್ತೆ. ಇದರಲ್ಲಿ ಟೈಮರ್ ಇದೆ, ನೋಡ್ಬೋದು. ಸ್ಟಾರ್ ಆಗಿದೆ, ಡೆಲ್ಟಾ ಆಗೋಕ್ಕೆ ಟೈಮ್ ಹಿಡಿಯುತ್ತೆ ಅಂದೆ, ಟೈಮ್ ಹಿಡೀತು. ನೋಡ್ಬೋದು, ಗ್ರೀನ್ ಕಲರ್ ಕೆಳಗಡೆ ರೆಡ್ ಕಲರ್ ಒಂದು ಲೈಟ್ ಇದೆ ಅಲ್ಲ, ಅದು ಸ್ಟಾರ್ ಆಗಿ ಡೆಲ್ಟಾ ಆಗೋ ಟೈಮರು ಕರೆಕ್ಟಾಗಿ ವರ್ಕ್ ಮಾಡ್ತಾಯಿದೆ. Preventer with auto with star delta timer ಮೂರು ಕ್ಲೀನಾಗಿ ವರ್ಕ್ ಆಗ್ತಿದೆ. ಬನ್ನಿ, ಮೋಟ್ರ್ ಸ್ಟಾರ್ಟ್ ಆಗಿದೆ, ಎಷ್ಟು ಪ್ರೆಷರಾಗಿ ನೀರು ಬರುತ್ತೆ ಅಂದ್ಬಿಟ್ಟು ನೋಡೋಣ. ಈ ಮೋಟ್ರ್ ಬಂದ್ಬಿಟ್ಟು ಹದಿನೈದು ಎಚ್ ಪಿ ಇಪ್ಪತ್ತೈದು ಸ್ಟೇಜು, ಇಪ್ಪತ್ತ ಆರು ಅಂತ್ಬಿಟ್ಟಿದ್ದೀವಿ. ಎಷ್ಟು ಪ್ರೆಷರಾಗಿ ನೀರು ತೆಗೆಯುತ್ತೆ ಅಂದ್ಬಿಟ್ಟು ನೋಡೋಣ. ಈ ರೀತಿ ಆಟೋ ಸ್ವಿಚ್ಚು ಸಾಮಾನ್ಯವಾಗಿ ಎಲ್ಲರಿಗೂ ತಲೆನೋವಿರುತ್ತೆ. ನಮ್ಮ ವೀಡಿಯೋಗಳನ್ನ ನೋಡಿ ಆಟೋ ಸ್ವಿಚ್ಚು, ಫ್ಯಾನಲ್ ಬೋರ್ಡು, ಮೋಟ್ರುಗಳ ಬಗ್ಗೆ ಗೊತ್ತಿರೋಷ್ಟು ಮಾಹಿತಿ ತಿಳಿಸ್ತಾ ಇರ್ತೀನಿ. ನಮ್ಮ ವೀಡಿಯೋ ನೋಡ್ಕೊಂಡು ನೀವೇ ಕಲ್ತ್ಕೊಬೋದು ಈಸಿಯಾಗಿ ಅಲ್ವಾ? ನಮ್ಮ ಚಾನಲ್ನ ಇವಾಗವರೆಗೂ ನೋಡಿ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಈ L T L K starter ಮಾತ್ರ ಕರೆಕ್ಟಾಗಿ ವರ್ಕ್ ಮಾಡ್ತಿದೆ. ಇದರಲ್ಲಿ ಸ್ಟಾರ್ ಡೆಲ್ಟಾ ಟೈಮರು ಎಲ್ಲ ಇದೆ. ಏಳುವರೆ ಎಚ್ ಪಿ ಹತ್ತು ಎಚ್ ಪಿಗೆ ಪರವಾಗಿಲ್ಲ, ಸ್ಟಾರ್ ಡೆಲ್ಟಾ ಟೈಮರ್ ಬೇಕಾಗಿಲ್ಲ. ಆದರೆ ಹನ್ನೆರಡುವರೆ ಎಚ್ ಪಿ, ಹದಿನೈದು ಎಚ್ ಪಿ, ಹದಿನೇಳುವರೆ ಎಚ್ ಪಿಗೆ ಸ್ಟಾರ್ ಡೆಲ್ಟಾ ಟೈಮರ್ ಹಾಕ್ಕೊಂಡ್ರೆ ಫ್ಯಾನಲ್ ಬೋರ್ಡು ಪ್ರಾಬ್ಲಮ್ ಆಗೋಲ್ಲ. ಮಧ್ಯದ ಕಾಂಟ್ಯಾಕ್ಟ್ ಸೆಟ್ಟು ಸ್ಟಾರ್ ಡೆಲ್ಟಾ ಆಗುವಾಗ ಜಾಸ್ತಿ ಹೋಗೋ ಸಮಸ್ಯೆ ಇದ್ದರೆ ಸ್ಟಾರ್ ಡೆಲ್ಟಾ ಟೈಮರ್ ಹಾಕ್ಕೊಳ್ಳಿ, ಮಧ್ಯದ ಕಾಂಟ್ಯಾಕ್ಟ್ ಸೆಟ್ಟು ಪ್ರಾಬ್ಲಮ್ ಬರಲ್ಲ. ಈ ವಿಡಿಯೋ ನೋಡಿದವರೆಲ್ಲ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ನಮ್ಮ ಚಾನಲ್ ಇವಾಗವರೆಗೂ ನೋಡಿ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ.